ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಸ್ವಾಭಿಮಾನದ ಬದುಕು ರೈತನಿಗೆ ಬೇರೆ ಯಾವ ವ್ಯಾಪಾರ ವಹಿವಾಟು ಏನು ಗೊತ್ತಿಲ್ಲ ರೈತ ಬೆಳೆ ಬೆಳೀತಾನೆ ಅದು ಮಳೆ ಬಂದು ಅತಿವೃಷ್ಟಿನೋ ಅನಾವೃಷ್ಟಿನೋ ಆದ್ರೂ ಕೂಡ ಮತ್ತೊಂದು ಇನ್ನೊಂದು ಬೆಳೆ ಬೆಳೆಯಕ್ಕೆ ರೈತ ಸಿದ್ಧ ಆಗ್ತಾನೆ ರೈತನ ಗೊತ್ತಿರದೆ ಭೂಮಿ ತಾಯಿಯನ್ನು ಕಡೆ ಇವತ್ತು ರೈತ ಬದುಕ್ತ ఇంత ఒప్పు రైతు ಕಮ್ಮಿ ಇತ್ತು ಆದ್ರೂ ಕೂಡ ಕುಮಾರಣ್ಣ ಅವರು ನೀರನ್ನ ಕೊಟ್ಟರು ಈ ಮಾತನ್ನು ಹೇಳ್ತಾ ಇದೆ ನಾಯಕರುಗಳು ಮಾತಾಡ್ತಾರೆ ಅಂತ ನಾಡಿಕೊಂಡು ಆ ಒಂದು ವಿಚಾರ ನೀವು ಹೇಳಿ ಎಂದ್ರು ನವೀನಿ ಡ್ಯಾಂ ಬಗ್ಗೆ ನಿಮ್ಗೆ ಗೊತ್ತಿದೆ ನವೀನಿ ನ ನಿರ್ಮಾಣ ಮಾಡ ಚಿಂತನೆ ಮಾಡ್ತು ಇದೇ ಸನ್ಮಾನ್ಯ ಕುಮಾರಣ್ಣ ರೆಡಿ ಮಾಡಿದ್ರು ಯಾಚಕೋಸ್ಕರ ಈ ರೀತಿ ಅನಾಹುತಗಳಾದಾಗ ಕನಿಷ್ಠ ಪಕ್ಷ ಒಂದು ಮೂವತ್ತು ಟಿ ಎಂ ಸಿ ನೀರು ಅಲ್ಲಿ ಶೇಖರಣೆ ಆದಾಗ ನಮ್ಮ ರೈತರಿಗೆ ನೀರು ನೀರಿರಿಸ ಅನುಕೂಲ ಆಯ್ತದೆ ಅಂತ ಆಲೋಚನೆ ಮಾಡಿ ನವೆಲಿ ಡ್ಯಾಮ್ ಡಿ ಮಾಡಿದಂಥದ್ದು ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಗೆ ಗೊತ್ತಿದೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆಕತ್ರ ಅರವತ್ತೇಳು ಪರ್ಸೆಂಟ್ ಶೇರ್ ಅದೇ ಇನ್ನು ತೆಲಂಗಾಣ ಆಂಧ್ರ ರಾಜ್ಯ ಒಂದು ಮೂವತ್ತ್ ಮೂರು ಪರ್ಸೆಂಟ್ ಶೇರ್ ತಗೋತಾರೆ ವಾಟರ್ ಶೇರ್ ರೈತ ಬಹಳ ಹಸಗೊಳಿಸ್ತಂತದ್ದು ಇದೇ ಸನ್ಮಾನ್ಯ ದೇವೇಗೌಡರ ಸಾಹೇಬರು ಅದಕ್ಕೆ ದೇವೇಗೌಡರ ಸಾಹೇಬ್ರಿಗೆ ಗೌರವ ಕೊಡಬೇಕು ಅಂತ ಅವರ ಒಂದು ಪುತ್ಲಿಯನ್ನ ಅವ್ರ ಕಡೆಯಿಂದಾನೇ ಅನಾವರಣಗೊಳಿಸಬೇಕು ಅಂತ ಆ ಭಾಗದ ರೈತರು ಬಹಳ ಪ್ರೀತಿಯಿಂದ ಅವ್ರನ್ನ ಹರ್ಸ್ಕೊಂಡಿದ್ರು ಅದರಲ್ಲಿ ನಾವೆಲ್ಲ ಪುಣ್ಯ ಮಾಡಿದ್ವೋ ಅವತ್ತು ವೇದಿಕೆಯನ್ನು ಹಂಚ್ಕೊಂಡು ನೀವು ಕೊಟ್ಟಿರ್ತಕ್ಕಂತ ಪ್ರೀತಿ ನಮಗೆ ಅತ್ಯಂತ ಅಲ್ಪಾವಧಿ ತನ್ನ ದೇವೇಗೌಡರು ಸಹ ಬಹುಶಃ ನೀರಾವರಿಗೆ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರತಕ್ಕಂಥ ಕೊಡುಗೆ ಬಹುಶಃ ಒಟ್ಟು ಒಂದು ಐತಿಹಾಸಿಕವಾದಂತಹ ಒಂದು ಕೊಡುಗೆ ಇತಿಹಾಸದಲ್ಲಿ ಯಾರು ಕೂಡ ಅದನ್ನು ಮರೆಮರೆಸ್ಲಿಕ್ಕೆ ಆಗೋದಿಲ್ಲ ಆ ರೀತಿಯಾದಂತಹ ಕಾರ್ಯಕ್ರಮಗಳು ನೀಡಿದ್ದಾರೆ